Hi, hello, namaste.
Welcome back to our belagavicouples youtube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡೀವಿ. ಇವತ್ತಿನ ಸಂಡೇ ಲಾಗ್ ಏನಪ್ಪಾ ಅಂತಂದ್ರ
ಸೊಂಡೆ.
ಸೊಂಡೆ ಅಲ್ಲ, ಅದು ಸಂಡೇ.
ಹೋದ್ ಸರಿ ಸಂಡೇ ಹೋಗಿ ಸೊಂಡೆ.
ಸಾಹೇಬ್ರು ನೋಡ್ರಿ ವಿಡಿಯೋ ಮಾಡ್ರಿ ವಿಡಿಯೋ ಮಾಡ್ರಿ ಅನ್ನತ್ತಿದ್ರು. ನಾ ಈಗ ತಾನೇ ಎದ್ದಿದ್ದೆ, ಇನ್ನೂ ಬ್ರಷ್ ಮಾಡಿರ್ಲಿಲ್ಲ. ಸೊ ಅವ್ರ ಪಾಡಿಗೆ ಅವ್ರಲ್ಲಿ ಫೋನ್ ಇಟ್ಕೊಂಡು ವಿಡಿಯೋ ಮಾಡ್ಕೊಳ್ತಾ ಇದ್ರು. ನೋಡ್ರಿ ಇಲ್ಲಿ ಫೋನು ಸೈಡಿಗೆ ಇಟ್ಟು ಎಲ್ಲ ಬಾವಿ ಗೀವಿ ಎಲ್ಲ ತೋರ್ಸಾಕತ್ತಾರ.
ಇಲ್ಲಿ ನೋಡ್ರಿ, ಅದು ದೊಡ್ಡ ಸಿಟಿ ಅಂದ್ರೂ ಎಲ್ಲ ಮನಿಗೆ ಒಂದೊಂದು ಬಾವಿ ಇದ್ದೇ ಇರ್ತೈತೆ ನೋಡ್ರಿ. ಯಾಕಂದ್ರೆ ಇಲ್ಲೆಲ್ಲ ಹಳೆ ಮನೆಗಳು ಅದಾವಲ್ಲ. ಓಕೆ, ಈಕಿ ಎಲ್ಲ ಮನೆ ಕೆಲಸ ಮಾಡತ್ತಾಳು. ಹಾಯ್ ಮಾಡೋಂತ. ಹಾಯ್ ಹಾಯ್ ಯಾವಾಗ 3 ದಿನ ಬಿಟ್ಟು ಹಾಯ್ ಅಂತಾಳಕಿ.
ಹಾಯ್.
ಓಕೆ ನೋಡ್ರಿ, ಹೊರಗಿನ ಮನೆ ಎಲ್ಲ ಹೆಂಗೈತಿ, ಭಾಳ ಶಾಂತ ಐತಿ ಮನೆ, ಫುಲ್ ಮನಃಶಾಂತಿ ಐತಿ ಇಲ್ಲೆಲ್ಲ ಜಾಗ. ಅಲ್ಲಿ ಮನೆ ಬಿಟ್ಟು ಇಲ್ಲಿ ಬಂದಿಂದ ಫುಲ್ ಖುಷಿಯಾಗಿದ್ದೀವಿ, ಮಸ್ತ್ ಅದೀವಿ. ಓಕೆ, ಹಲ್ ತಿಕ್ಕೊಳ್ಳೋದಂತೂ ಮುಗ್ಯಾಕೆ ಬಂತ. ಅಡುಗೆ ಏನು ಮಾಡ್ತಾಳೆ ಇವತ್ತು ನಾಷ್ಟ? ಓಹೋ, ದೋಸೆ ದೋಸೆ. ಇವತ್ತು ಸೊಂಡೆ ದೋಸೆ ಮಾಡ್ತಾಳಂತ. ನಾ ಹಲ್ಗಿಲ್ ತಿಕ್ಕೊಂಡು ಮುಖ ಗಿಖ ತೊಳ್ಕೊಂಡು ಬಂದೆ. ಆಕೆ ದಿನ ಕಸ ಹುಡುಗೋದ ಮುಗ್ದಿಲ್ಲ.
ಕಸ ಹೊಡೋದು ಯಾಕೆ ಮುಗ್ದಿಲ್ಲ ಅಂತಂದ್ರೆ ಸಂಡೇಗೆ ಒಂದ್ಸಲ ಮನೆಯೆಲ್ಲ ಕ್ಲೀನ್ ಮಾಡ್ತಿರ್ತೀವಿ. ಅದ ಕಸ ಹೊಡಿಯುವಾಗ ನಾನು ಎಲ್ಲಾನು ಕ್ಲೀನ್ ಮಾಡ್ಕೊಂತ ಕಸ ಹೊಡಿತೀನಿ.
ಓಕೆ, ನೀವು ಕಸಾರ ಹುಡುಗ್ರಿ ಏನಾರ ಹುಡುಗ್ರಿ, ನಮ್ದು ಒಂದು ಸ್ವಲ್ಪ ಕೆಲಸ ಐತಿ. ನಾವೀಗ ಏನು ಮಾಡ್ತೀವಿ ಅಂದ್ರೆ ಗಾಡಿ ತೊಳಿತೀವಿ. ಓಕೆ ಬರ್ರಿ, ನಾವು ಗಾಡಿ ತೊಳಿನು. ಇದು ಪೈಪ್ ನೋಡ್ರಿ ಹೆಂಗೈತಿ. ಇದನ್ನು ತಗೊಂಡು ಇಲ್ಲಿ ಹಾಕಬೇಕು. ಹಾಕಿ ಅದನ್ನು ತಗೊಂಡು ಇಲ್ಲಿ ನಳಕ್ಕೆ ಹಚ್ಬೇಕು. ನಳ ಎಲ್ಲೈತಿ? ಇಲ್ಲೈತಿ ನೋಡ್ರಿ. ಹಿಂಗೆ ನಳಕ್ಕೆ ಹಾಕಿ ಚಾಲು ಮಾಡಿಬಿಟ್ರೆ ನೀರು ಬರ್ತಾವೆ. ಓಕೆ, ನಾವು ಗಾಡಿ ತೊಳಿಂಬರ್ರಿ. ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡಲಿ, ನಮ್ಮ ಪಾಡಿಗೆ ನಾವು ನಮ್ಮ ಕೆಲಸ ಮಾಡೋಣ.
ಸಾಹೇಬ್ರು ನೋಡ್ರಿ ಗಾಡಿ ತೊಳ್ಯಾಕತ್ತಾರ. ಗಾಡಿ ತೊಳೆಯಕ್ಕಿಂತ ಮುಂಚೆ ಎಲ್ಲ ಚೆಕ್ ಮಾಡತ್ತಾರ. ಎಲ್ಲಾರ ಮಂದಿದ್ರೆ ಯಾರಿಗಾರ ನೀರ್ ಗಿರದು ಸಿಡ್ದಾವ ಅಂತ ವಿಚಾರ ಮಾಡತ್ತಾರ ಏನೋ ಗೊತ್ತಿಲ್ಲ.
ಏನು ಚೆಕ್ ಮಾಡಕತ್ತಿಲ್ಲ.
ನಾನು ಮೊಬೈಲ್ ಹಿಡಿದಿದ್ದೆ, ವಿಡಿಯೋ ಮಾಡತ್ತಿದ್ದೆ ಇವ್ರದ್ದು.
ನೀ ಎಲ್ಲಿ ಹಿಡ್ದಿದ್ದಿ ಮೊಬೈಲ್? ಅಲ್ಲಿ ಇಟ್ಟಿದ್ದೆ ನಾನು. ನೀ ವಿಡಿಯೋ ಮಾಡಿದ್ದು ಹಿಂದಾಗಡೆ ಬರ್ತೈತೆ ನೋಡು.
ಹೌದು ಹೌದು ಹೌದು, ನಾ ಮಾಡಿದ್ದೆ.
ಇಲ್ಲಿ ಯಾಕಂದ್ರೆ ಇಲ್ಲಿ ಯಾಕೆ ಕತ್ತಿ ಕತ್ತಿ ತಿರುಗಾಡತ್ತಿ? ಹೋಗಲ್ಲಿ ಕೆಲಸ ಮಾಡೋ ಮನೆ ಒಳಗೆ ನೀನು.
ನನ್ನ ಕೆಲಸ ಆತ, ಅದಕ್ಕೆ ಬಂದಿನ ಇಲ್ಲಿ.
ಏನು ಕೆಲಸ ಆಯ್ತು? ಏನು ಕೆಲಸನೂ ಮಾಡಿಲ್ಲ, ಏನೂ ಇಲ್ಲ. ಅದೇ ಇಟ್ಟು ಕಸ ಹುಡುಕಿಸಿಂದ ಬಂದು ತಿರುಗಾಡತ್ತಾಳ ಇಲ್ಲಿ ಕತ್ತಿಗತೆ.
ನೋಡ್ರಿ ಹೆಂಗೈತಿ ಇದು ಪೈಪ್. ಒಂದು 10 ವರ್ಷದ ಹಿಂದೆ ತೊಗೊಂಡಿದ್ದ ಪೈಪ್ ಹೆಂಗೈತಿ ನೋಡ್ರಿ ಅದು.
ಬಟ್ ಈಗ ಯೂಸ್ ಆಗತ್ತದಲ್ಲ.
ಈಗ ಯೂಸ್ ಆಗತೈತಿ.
ಈಗ ಎಂತ ಬೇಕಾದಷ್ಟು ರಾಡ್ ಇರ್ಲಿ, ಅದು ಒಂದ್ಸಲ ಫೋರ್ಸೇಬಲ್ಲೇ ಪುಷ್ ಮಾಡಿದ್ರೆ ಎಲ್ಲಾನು ಕಿತ್ಕೊಂಡು ಹೋಗ್ತೈತದ.
ಅಷ್ಟೇನು ಫೋರ್ಸ್ ಇರಂಗಿಲ್ಲ.
ಇಲ್ಲ, ಭಾರಿ ಐತಿ. ನಾನು ನೋಡಿ ಮೊನ್ನೆನೂ ತೊಳ್ದೀನಿ, ಅದು ಅಂಗಳ ತೊಳತಿದ್ದೆಲ್ಲ ಅವಾಗ.
ಇವಾಗ ಅಷ್ಟೇನು ಫೋರ್ಸ್ ಇಲ್ಲ ಅದು. ಆದ್ರೆ ಸರ್ವಿಸಿಂಗ್ ಆದಂಗೆ ಆಗಂಗಿಲ್ಲ, ಅಷ್ಟು ಸ್ಲೋ ಐತೆ. ಆದರೂ ನೀರು ಫಾಸ್ಟ್ ಇರಬೇಕು
ಗಾಡಿ ಸರ್ವಿಸ್ ಮಾಡ್ತಾರ ಅವಾಗ ಹೊಡಿತಾರ ಅಂತದೇ ಎಲ್ಲಿದ.
ಅಂಥದ್ದೇ. ಆದರೆ ಅಷ್ಟು ಫೋರ್ಸ್ ಇರಂಗಿಲ್ಲ, ಕಡಿಮೆ ಇರ್ತೈತಿ. ಇದು ನಳದ ನೀರಲ್ಲ, ಹಾಗಾಗಿ ಸ್ವಲ್ಪ ಸಿಂಟ್ಯಾಕ್ಸ್ ನೀರಲ್ಲ, ಅದಕ್ಕೆ ಸ್ವಲ್ಪ ಕಡಿಮೆ ಬರ್ತದೆ.
ಸಿಂಟ್ಯಾಕ್ಸ್ ಅಲ್ಲಿ ನಳದ್ದೆ ನೀವು
ಅದ ಮೇಲೆ ಸಿಂಟ್ಯಾಕ್ಸ್ ನಳದ ನೀರಲ್ಲ, ಸ್ವಲ್ಪ ನೀರು ಫೋರ್ಸ್ ಇದ್ದು ಅಂದ್ರೆ ಮೋಟ್ರ್ ಹಚ್ಚಿದ್ರೆ ಫಾಸ್ಟ್ ಬರ್ತಾವೆ.
ಹಂಗಲ್ಪ. ಸಾಹೇಬ್ರ ಗಾಡಿ ಗಿಡಿ ಎಲ್ಲ ತೊಳ್ಯಾಕತ್ತಾರ, ಫುಲ್ಲು ಕ್ಲೀನಿಂಗು.
ನಮ್ಮ ಗಾಡಿ ನಮ್ದು ಜಲ್ದಿ ತೊಳೆದಾಗಲ್ಲ, ಬರೋಬ್ಬರಿ ಒಂದು ಗಾಡಿ ತೊಳಿಬೇಕಾದ್ರೆ
ಒಟ್ಟ ಒಂದು 15 ದಿವಸ ಆಯ್ತು ಮನೆಗೆ ಅದನ್ನ ಬೈಕೆ ತೊಗೊಂಬಂದಿರ್ಲಿಲ್ಲ ಇವರು.
ಒಂದು ತಾಸರ ತೊಳಿಬೇಕು ಗಾಡಿ.
ಡೈಲಿ ಕಾರೇ ತೊಗೊಂಬರತ್ತಿದ್ರು. ಅದಕ್ಕಾಗಿ ಈಗೆಲ್ಲ ಫುಲ್ ಕ್ಲೀನಿಂಗ್ ನಡೆದ ಬೈಕ್ದು. ನಮ್ದು ಏನಿಲ್ರಿ, ಇದೇ ಕೆಲಸ ಮಾಡತ್ತಿದ್ದೆ ನಾನು.
ಸಂಡೇಕೊಮ್ಮೆ ಈಗ ಮಾಡಾತಿ ನೋಡಿ ವಿಡಿಯೋ, ನೀ ಇದನ್ನ ಈಗ ಮಾಡಿದ್ ನೋಡಿ ವಿಡಿಯೋ. ನನ್ನ ಮುಖನ ಕಾಣತಿಲ್ಲ, ಮುಖ ಕಟ್ ಮಾಡಿಬಿಟ್ಟಾಳ ನೋಡಿ.
ಕಾಣ್ಸೈತಿ ಆದ್ರ ಕಂಡಿತಿಲ್ಲ ಈಗ.
ನೋಡಿ ಅಲ್ಲಿ ಎಲ್ಲಿ ಎಲ್ಲಿ ಮುಖ ಕಾಣತೈತಿ ನೋಡಿ. ಹಾಂ, ಈಗ ಬಂತ. ಛೇ,
ಚಲೋ ಮಾಡಿ ನಾ ವಿಡಿಯೋ.
ಏನು ಚಲೋ ಮಾಡಿ ಮೊಬೈಲ್ ಅಷ್ಟೇ ಅಳಗಾಡ್ಸಾತೈತಿ, ನಾ ಮಾಡೋ ಮೊಬೈಲ್. ಫೈನಲ್ ಗಾಡಿ ಗಿಡಿ ಎಲ್ಲ ತೊಳೆದಾತ್ರಿ. ಇಲ್ಲಿ ನೋಡ್ರಿ, ಸಂಡೇಕೊಮ್ಮೆ ಇಷ್ಟು ಇರೋದ ನೋಡ್ರಿ ನಮ್ದು ಹಣೆ ಬರ. ಯಾಕಂದ್ರೆ
ವಾರ ಪೂರ್ತಿ ನಾ ವಾರ ಪೂರ್ತಿ ಆ ಕಡೆದು ಏನು ತೊಳೆದಿರಂಗಿಲ್ಲ. ಡೈಲಿ ತೊಳಿತೀನಿ, ಬಟ್ ಸೋಪದು ಹಾಕಿ ಏನು ತೊಳೆದಿರಂಗಿಲ್ಲ. ಹಂಗೆ ನೀರು ಸ್ವಲ್ಪ ಹಾಕಿಬಿಟ್ಟಿರ್ತೀನಿ. ನೀರು ಗೀರು ಹಾಕಿ ಹಂಗೆ ಬಾಗ್ಲ ತೊಳೆದು ಪೂಜೆ ಮಾಡಿ ರಂಗೋಲಿದು ಹಾಕಿರ್ತೀವಿ. ಬಟ್ ಇವತ್ತು ಮಾತ್ರ ಸ್ವಲ್ಪ ಕ್ಲೀನ್ ಮಾಡಬೇಕೆಲ್ಲ ಅಂಥೇಳಿ ಕ್ಲೀನ್ ಮಾಡತ್ತಿದ್ದೆ.
ಸೊಂಡೆ, ಹಾಯ್ ಸೊಂಡೆ. ಸೊಂಡೆದು ಕೆಲಸ ನಡ್ದೈತ್ರಿ, ನಮ್ಮ ಕೆಲಸ ಎಲ್ಲ ಮುಗೀತು. ಸೊಂಡೆ ಅವರೇ ನಡ್ರಿ, ಒಳಗೆ ನಡ್ರಿ.
ಅಯ್ಯಪ್ಪ ದೇವ್ರಿ.
ಸೊಂಡೆ ಅವರು ಸೊಂಡೆ ಏನ ರಂಗೋಲಿ ಗಿಂಗೋಲಿ ಅವ್ರದ್ದು.
ಇಲ್ಲಿ ನೋಡ್ರಿ, ಇಲ್ಲಿ ತೆಂಗಿನಕಾಯಿ ಸುಲ್ಯಾಕತ್ತಾರ ಕೊಬ್ಬರಿ ಚಟ್ನಿ ಮಾಡ್ಬೇಕಂತ ಹೇಳಿ. ದುರಾದೃಷ್ಟವಶಾತ್ ಆ ತೆಂಗಿನಕಾಯಿನೂ
ಸೊ ನೀವು ಸೊಂಡೆದವರು, ನೀವು ಸುಮ್ಮ ಮುಚ್ಕೊಂಡು ಹೋಗಿ ಅಲ್ಲಿ ರಂಗೋಲಿ ತೆಗೀರಿ, ನಾವು ನಮ್ಮ ಕೆಲಸ ನಾವು ಮಾಡ್ತೀವಿ.
ನಿಮ್ ಕೆಲ್ಸ ಏನ್ ಮಾಡ್ತೀರಿ ತಗೋರಿ.
ನಿನ್ನ ಕೂಡ ಕುಂತ್ರ ಕೆಲಸ ಆಗಂಗಿಲ್ಲ, ನಿನ್ನ ಕೂಡ ಕುಂತ್ರ ಹೊತ್ತು ಮುನಿಗೆ ಊಟ ಹಾಕ್ತೀನಿ ನೀನು. ಅದಕ್ಕಾಗಿ ನಾವು ನಮ್ಮ ಕೆಲಸವನ್ನು ವಾರ ಪೂರ್ತಿ ಆಕಿನ ಕೆಲಸ ಮಾಡಿರ್ತಾಳ್ರಿ, ಎಲ್ಲ ಅಡುಗೆ ಪಡಿಗೆ ಎಲ್ಲ ಮಾಡ್ತಾಳೆ. ಸಂಡೇಕೊಮ್ಮೆ ನಾವು ಫ್ರೀ ಇರ್ತೀವಲ್ಲ, ಸುಮ್ಮ ಕೈ ಜೋಡಿಸಿದ್ರೆ ಏನಾಕತಿ ನೀವು ತಿಳ್ಕೊಬೋದು. ವಿಡಿಯೋದಾಗ ಏನಪ್ಪ ಇವನ ಮಾಡ್ತಾನೇನು ಎಲ್ಲ ಅಂತೇಳಿ ಕಿಶನ್ ನೀವು ಅನ್ಕೋಬೋದು.
ಹಂಗೇನಿಲ್ಲ ರೀ, ಡೈಲಿ ಎಲ್ಲ ಆಕಿನೇ ಮಾಡ್ತಾಳು. ಆ ಬಟ್ಟೆ ಬಂಡೆ ಬಾಂಡೆ ಅಡ್ಗೆ ಗಿಡ್ಗೆ ಎಲ್ಲ. ಸಂಡೇಕೊಮ್ಮೆ ಬೇಸರ ಆಗಿರ್ತೈತೆ ಅಂತೇಳಿ ಕಿಶನ್ ನಾನು ಸುಮ್ಮ ಕೈ ಜೋಡಿಸೋದು. ಹಂಗಾಗಿ
ಕೆಲಸ ನಾವು ಇದನ್ನೇ ಮಾಡಬೇಕು ಅವರೇ ಮಾಡ್ಬೇಕಂತ ಹೇಳಿ ನಾವು ಯಾವಾಗೂ ಅನ್ಕೊಳಂಗಿಲ್ರಿ. ಅವರು ಅಂದ ಅನ್ನಂಗಿಲ್ಲ. ಎಲ್ಲ ಕೆಲಸದಾಗೂ ಕೈ ಜೋಡಿಸ್ತಾರ, ಅದು ಸ್ವಲ್ಪ ನಮಗೂ ಸಹಾಯ ಆಗತ್ತೆ.
ಜನ ಏನು ಅನ್ಕೋತಾರೆ, ಏನಪ್ಪ ಇವನೇ ಮಾಡ್ತಾನೆ ವಿಡಿಯೋದಾಗ ಹಂಗೆ ಅನಿಸ್ತೈತೆ ಅದ ವಿಡಿಯೋದಾಗ, ಏನಪ್ಪ ಇವನೇ ಎಲ್ಲ ಅಡ್ಗೆ ಕೆಲಸ ಎಲ್ಲ ಇವನೇ ಮಾಡ್ತಾನೆ ಏನು ಅಂತೇಳಿ ಕಿಶನ್ ನಾನು ಬೈಕೋಬೋದು. ಆದ್ರೆ ಹಂಗೆ ಇರೋದಿಲ್ಲ ಅದು. ಫಸ್ಟ್ ಕ್ಲಾಸಾಗಿ ಇನ್ನೂ ನಾಷ್ಟ ಮಾಡೋದು ಲೇಟ್ ಆಗುತ್ತೆ, ಅದಕ್ಕೆ ಹಾಗಾಗಿ ಸ್ವಲ್ಪ ಫಸ್ಟ್ ಚಹಾ ಮಾಡ್ಕೊಳ್ಳೋಣ್ರಿ. ಚಹಾ ಮಾಡ್ಕೊಂಡು ಕುಡ್ದೆ ಅಂದ್ರೆ ಮತ್ತೊಂದು ತಾಸು ಜಗ್ತೈತಿ,
ಮತ್ತು ಎನರ್ಜಿ ಬರ್ತೈತಿ, ಎನರ್ಜಿ ಡ್ರಿಂಕ್ ಅದು, ಎನರ್ಜಿ ಬೂಸ್ಟ್.
ಎನರ್ಜಿ ಬರ್ತೈತಿ,
ಉತ್ತರ ಕರ್ನಾಟಕದ ಮಂದಿಗೆ ಚಾನ ಎನರ್ಜಿ ಬೂಸ್ಟ್ ಇದ್ದಂಗೆ.
ಎನರ್ಜಿ. ಒಬ್ಬೊಬ್ರು ಬರೀ ಚಾದ ಮ್ಯಾಗೆ ಬದುಕ್ತಾರೆ, ಗೊತ್ತೈತೆ ನಿಂಗೆ?
ಮತ್ತು
24 ತಾಸು ಚಹಾ. ಮತ್ತು ಒಪ್ಪತ್ತ ಉಪವಾಸ ಮಾಡ್ತಾರಲ್ಲ ಅವರೆಲ್ಲ ಚಾದ ಮ್ಯಾಗೆ ಬದುಕ್ತಾರೆ ಅವ್ರು.
ಅವರೆಲ್ಲರೂ ಚಾನೇ ಚಹಾ ಕುಡಿತಾರೆ.
ಒಂದಿನ ಚಂತನ ಬರೀ ಚಾದ ಮ್ಯಾಗೆ ಇರ್ತಾರೆ ನೋಡು. ನಾವೇನು ಚಾದ ಲವರ್ ಅಲ್ಲ, ಆದರೂ
ನಾನೇನಪ್ಪ
ಈಕಿ ಚಹಾ ಕುಡಿತಾಳೆ ಭಾಳ. ನಮಗೆ ಹಲ್ಲು ನೋವಿಂದ ಸ್ವಲ್ಪ ಒಂದು ವಾರ 2 ವಾರ ಚಹಾ ಬಿಟ್ಟಿದ್ದೆ ನಾನು, ಈಗ ಸ್ಟಾರ್ಟ್ ಮಾಡೀನಿ ಮತ್ತೆ. ಈ ಸಕ್ಕರೆ ಡಬ್ಬಿ ಏನು ನೋವುನ, ಸಕ್ಕರೆ ಡಬ್ಬಿ ತುಂಬ ಬರೀ ಹಾಳೆನ ತುಂಬಿದಾವೆ. ಯಾಕಂದ್ರೆ ಆ ಸಕ್ಕರೆ ತರೋದಂತ ಆ ಡಬ್ಬ್ಯಾಗ ಒಗೆದು ಬಿಡೋದು, ಅದನ್ನು ಹಾಳೆ, ಆ ಡಬ್ಬಿ ಹಾಳೆ ಹರಿದು ಅದ್ರ ತೊಗೊಳ್ಳೋದು ಸಕ್ಕರೆ, ಆ ಹಾಳೆ ಅಲ್ಲೇ ಬಿಟ್ಬಿಡೋದು.
ಎಲ್ಲ ಫ್ರೆಶ್ ಆಗಿ ಜಳಕ ಗಿಳಕ ಮಾಡಿದ್ದೆ, ಹಂಗೆ ಬರಬಾರ್ದು ಅಂತೇಳಿ ಇವಾಗ ಚಹಾ ಮಾಡಾಕತ್ತೀವಿ.
ಅಂಥದ್ದು ಏನು ಬಿಡ,
ಅದು ಸಕ್ರೆ ಎದಕ್ಕಂತಂದ್ರ ರೀ, ಅದು ಕಟ್ ಮಾಡಕ್ ಬಂದಿರಂಗಿಲ್ಲ, ಮತ್ತೆ ಕೆಳಗಿದ್ರ ಅದೆಲ್ಲ ಸಕ್ರೆ ಡಬ್ಬಿ ಹಿಡಿತೈತಿ ಇದಂತ ಹೇಳಿ ಕ್ಯಾಸ್.
ನಿಂಗೆ ಗೊತ್ತೈತೆ ತಗೋ ನಿಂದೇನು ಕೆಲಸ ಅಂತ. 1 2 3 4 ಹಾಳೆ ಅದಾವ ಅದ್ರಾಗ ತೆಗಿ, ಹಾಳೆ ತೆಗಿಯಾಕ ಬರೋದಿಲ್ಲ ನಿನಗೆ. ಹಾಳೆ ತೆಗೆದು ಸಕ್ಕರೆ ಹಾಕಿಡ್ಬೇಕು. ಬಿಡ್ತೀನಿ ನೋಡು ಒಂದು ಕಪಾಳಗಡ್ಡಿ. ಛೇ,
ಕೊಟ್ಟ ಬಿಡ್ತೀನಿ ಹಿಂಗ ಟಿಕ್ ಅಂತ.
ಫೈನಲ್ ನಾ ಹಾಕಿಟ್ಟೆ ನೋಡ್ರಿ ಸಕ್ಕರೆ. ಹೆಂಗೆ ಹಿಂಗೆ ಇಡ್ಬೇಕು ಸಕ್ಕರೆ ಹಾಕಿಟ್ಟು. ನಿನ್ಗೆ ಏನೂ ಬರಂಗಿಲ್ಲ ಕೆಲಸ ನಿಂಗೆ.
ಹೌದು ಹೌದು, ಬರ್ಲಾರ್ದೆ ಮಾಡ್ತೀನಿ ಮದ್ವಿ.
ನೋಡಲ್ಲಿ ಎಲ್ಲರೂ ಕೆಳಗೆ ಕಮೆಂಟ್ ಮಾಡತ್ತಾರೆ ಎಲ್ಲ, ನೀನೇ ಕೆಲಸ ಮಾಡ್ತೀರೇನ್ರಿ, ನಿಮ್ಮ ಮಿಸ್ಸಸ್ ಏನು ಕೆಲಸ ಮಾಡ್ತಾರೆ, ಏನೂ ಮಾಡಂಗಿಲ್ಲ ರೀ ಅವ್ರು, ಎಲ್ಲ ನೀವೇ ಮಾಡ್ತೀರ ಅಂತ ಕೇಳತ್ತಾರ ನೋಡಿ.
ಹೌದು ನೋಡಿ, ನಾವು ನಾವು ಉಣ್ತೀವಿ ಮಕ್ಕೋತೀವಿ ಅಷ್ಟೇ.
ಏನು ಹೇಳ್ತಿ ಹೇಳೋರಿಗೆ?
ನನ್ ಕೇಳೆಲ್ಲ ಹೇಳ್ತೀನಿ, ನಾವು ಉಣ್ಣೋದು ಮಕ್ಕೊಳತಿ.
ನಿನ್ನ ಕೇಳಕ್ಕೆ ನಿನ್ನ ಮನೆಗೆ ಬಂದಾನ ಬಂದು ಕೇಳ್ಬೇಕೇನೋ ಅವ್ರು. ನೋಡಿ ಫೈನಲ್ ಆಗಿ ತೆಂಗಿನಕಾಯಿ ಹೊಡಿತೀನಿ ನೋಡಿ ಈಗ, ಮಸ್ತ್ ನೀರು ಕುಡಿತೀನಿ ಅದ್ರ ತೆಂಗಿನಕಾಯಿನ. ನೀರು ಅಳಗ್ಯಾಡತ್ತಾವು, ಕೊಳ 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 ಅನ್ನತ್ತಾವ. ಹ್ಞೂ ಹ್ಞೂ ಬರೀ ಫೈನಲ್ ತೆಂಗಿನಕಾಯಿ ಒಡೆದು ನೀರು ತಕ್ಕೊಳ್ಳೋಣ, ನೀರು ಕುಡಿಯೋಣ ಅದನ್ನು. ಓ ನೋ ನೋ ನೋ, ತಲೆಗೆ ಹೊಡಿದಲ್ಲ ಅದು, ಇದು ಕಲ್ಲು ತಗೋಬೇಕು, ಅದಕ್ಕೆ ಹೊಡಿಬೇಕು. ಓಕೆ.
ಆತ್ರಿ, ಈಗ ಸಟ್ಪಟ್ ತುಡು ಮಾತು ನೋಡ್ರಿ.
ಸಟ್ ಪಟ್ ಡುಡುಮ್. ಏನಾಗಿತ್ತು ಗೊತ್ತನ್ರಿ? ತೆಂಗಿನಕಾಯಿ
ಎಲ್ಲ ಕೆಟ್ಟ ಹೋಗ್ಬಿಟ್ಟಿತ್ರಿ ಅದು. ಅದು ತಂದು ಇಟ್ಟಿತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರ ಒಂದ್ 8 ದಿವಸ ಅಲ್ಲ,
8 ದಿವಸ ಆಗಲಿ, ಆದ್ರೆ 8 ದಿವಸ ಇಟ್ಟರು ಏನೂ ಏನು ಆಗಬಾರ್ದು.
ಆದರೂ ಏನೂ ಆಗಂಗಿಲ್ಲ. ಆದ್ರೆ
ಆದ್ರೆ ಅದು ಪೈಲೇನೆ ಮೊದ್ಲನೇ ಹಂಗೆ ಆಗೈತೆ ಅನ್ಸತ್ತದ. ಅದಕ್ಕಾಗಿ ಅದು ಮೊಸರು ಗಡಿಗೆ ಆಗಿಬಿಟ್ಟಿತ್ತು. ಅದ್ರಾಗ ಅದನ್ನು ಬಿಸಾಕಿ ಮತ್ತೊಂದು ತರಕ್ಕೆ ಹೋಗ್ಬೇಕು.
ನಾಷ್ಟ ಮಾಡೋಕ್ಕಿಂತ ಮುಂಚೆ ಪೈಲ ಚಹಾ ಕುಡಿನ್ ಬಾ ಅಂತ ಹೇಳಿ ಚಹಾ ಮಾಡಿದ್ದೆ. ಇವ್ರಿಗೂ ಕೊಟ್ಟು ನಾನು ಕುಡಿಯತ್ತಿದ್ದೆ ಚಹಾ ರೀ.
ಅಲ್ಲ, ಅದು ಏನದ ಏನಿದೆ?
ಬರ್ರಿ ಚಹಾ ಕುಡಿಯೋಣ ಎಲ್ಲಾರು. ಅವು ಚಿಪ್ಸ್, ಹಾಗಲಕಾಯಿ ಚಿಪ್ಸು, ಸೋಯಾ ಚಿಪ್ಸು ಎಲ್ಲ ಇರ್ತಾವ.
ಎಂಥ ಚಿಪ್ಸೋ ಏನೋ,
ಗೊತ್ತಿಲ್ಲ ನೋಡಲ್ಲಿ ನೋಡಿ,
ಎಂಥ ಏನೋ ಏನೋ ಏನು ಎಂಥ ಚಿಪ್ಸೋ ಏನೋ ಇವು.
ಅಲ್ಲಿ ನೋಡೋರು ಗೊತ್ತಿರುತ್ತ ಅವು ಏನಂತ ಹೇಳಿ ಕಮೆಂಟ್ ಹಾಕ್ರಿ.
ಏನಂತ ಕಮೆಂಟ್ ಹಾಕಕ್ಕೆ ಏನು ಸರಿಯಾಗಿ ಕಾಣುವಲ್ಲ ಅವು.
ತೋರ್ಸಿದ್ನಲ್ಲ ಕೈ.
ಬಿಡು.
ಫೈನಲಿ ಅದು ತೆಂಗಿನಕಾಯಿ ಒಡೆದು ಹೋಗಿತ್ತಲ್ರಿ, ಅದನ್ನ ತೊಗೊಂಬರಾಕಂತೇಳಿ ಅಂಗಡಿಗೆ ಬಂದಾರ ಇವರು.
ಒಂದು ತೆಂಗಿನಕಾಯಿ ಕೊಡ್ರಿ.
ತೆಂಗಿನಕಾಯಿ ತೊಗೊಂಬರಬೇಕು. ಅದು ತೆಂಗಿನಕಾಯಿ ಏನು ಕಂಡಟ್ಟಿ ಸಸ್ತಾ ಐತೇನು? 35 ರೂಪಾಯಿಗೆ ಒಂದಂತ. ಎಷ್ಟು ತುಟ್ಟಾಗೈತೆ ತೆಂಗಿನಕಾಯಿ ಗೊತ್ತೇನು?
ನೋಡ್ರಿ.
ಇಷ್ಟೈತೆ ತೆಂಗಿನಕಾಯಿ, 35 ರೂಪಾಯಿ.
ಆಗೈತೆ ನೋಡ್ರಿ.
35 ರೂಪಾಯಿ ಕೊಟ್ಟು ತೊಗೋಬೇಕಂದ್ರೆ ನನ್ನ ಕಡೆ 30 ರೂಪಾಯಿ ಕೊಟ್ಟಾರ ಮೇಡಮ್ ಅವರು. ಆಮೇಲೆ ನಾ ಮತ್ತೆ ಫೋನ್ಪೇ ಮಾಡಿದೆ 35 ರೂಪಾಯಿ.
What are you doing?
PhonePe ಮಾಡಿ ತೆಂಗಿನಕಾಯಿ ತೊಗೊಂಡು ಬಂದೆ.
Take it your ತೆಂಗಿನಕಾಯಿ. ಏನಿದೆ?
ಬರೋಷ್ಟಿಗೇನೆ ಇವ್ರು ನೋಡಿ ಮೇಡಮ್ ಏನೋ ಮಾಡಿದಾಳೆ.
ಶೇಂಗಾ ಚಟ್ನಿ.
ಏನಿದೆ?
ಶೇಂಗಾ ಚಟ್ನಿ.
ಎಂಥ ಶೇಂಗಾ ಚಟ್ನಿ ಇದೆ, ಹಿಂಗೆ ಮಾಡ್ತಾರೇನು?
ಮತ್ತೆ ಹೆಂಗೆ ಮಾಡ್ತಾರ?
ಛೀ.
ಅಯ್ಯೋ, ಈಕಿನ ದೋಸೆ ಏನು ನೋಡ್ರಿ ಮೇಡಮ್. ಏನೇ ಮಾಡೋದು ದೋಸೆ ಏನದ? ಮೊದಲನೇ ದೋಸೆನೇ ಫೇಲ್.
ಹಿಂಗೆ ಮಾಡ್ಬೇಕು, ಗೊತ್ತಾಯ್ತು?
ಹೇಳಿ ಕೇಳದೆ ಹುಟ್ಟದ ಪ್ರೀತಿಯ ಮಿತಿಯ ಮೂಲ ಹುಡುಕಬಾರದು.
ಹಿಂಗೆ ಮಾಡಿ.
ಎಷ್ಟೇ ಕಾಲಗಳು ಉರುಳಿ ಹೋದರೂ ತುತ್ತಿಗೆ ಉತ್ತರವೆಂದಿವರು.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅದು ಫಸ್ಟ್ನೇದು ಯಾವಾಗಲೂ ಹಾಗೆ ಆಗುತ್ತೆ, ಮತ್ತು ಹಂಚು ಕಾಯ್ದಿದ್ದಿಲ್ಲ ಅದು, ಅದಕ್ಕಾಗಿ ಹಂಗಾಯ್ತು. ಓಕೆ, ನೆಕ್ಸ್ಟ್ ಟೈಮ್ ಬರೋಬ್ಬರಿ ಮಾತಾಡೋಣ. ಇದನ್ನು ಬಂದ್. ಇದ್ರ ನೀರೇನು ತನ್ಲಿ.
ನೀರು ತಗೋಬೇಕಂದ್ರೆ ನೀ ಇದನ್ನ ಮಾಡಿ ಏನಪ್ಪ? ಸರಿ, ಬಂದ್ ಮಾಡೋದು.
ಈಗ ಬರೋಬ್ಬರಿ ಆಯ್ತು ನೋಡ್ರಿ.
ಊಟ ಮಾಡೋಕ್ಕಿಂತ ಮುಂಚೆ ಏನೋ ತಿನ್ನಬಾರ್ದು, ಸುಡ್ತೈತಿ. ಇಲ್ಲ ಹಾಕಲಿಲ್ಲ. ಈಗ ಹಂಗೆ ತಿಂತಿ, ಆಮೇಲೆ ಏನು?
ಪ್ರಸಾದ ತಿನ್ಬೇಕು.
ಏನ್ ದೇವರು ಹೇಳೈತಿ ತೆಂಗಿನಕಾಯಿ ಫಸ್ಟ್ ಪ್ರಸಾದನ. ಇದ್ರಾಗ ಏನು? ಕುಡಿ ಕುಡಿ ಕುಡಿ, ಕುಡಿದು ಬಿಡಲ್ಲ ನೀನೇ. ಕುಡಿ ಕುಡಿ ಕುಡಿ, ಕುಡಿದು ಬಿಡು. ಬೇಡ, ಕುಡಿ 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 ಕುಡಿ. ಬೇಕಾಗಿಲ್ಲ ನಮಗ, ಕುಡಿ. ಸುರ್ತೀನಿ ನೋಡು, ಕುಡಿ ಮತ್ತೆ, ಬೇಕಾಗಿಲ್ಲ ನಮಗ.
ಸರಿ, ನೀ ಮಾಡಕ್ ಬರ್.
ನಿಲ್ಸ್ಕೊತೀನಿ.
ಈಗ ನಾವು ಚಟ್ನಿ ಹೆಂಗೆ ಮಾಡಿದ್ರು ಟೇಸ್ಟ್ ಆಗೋತ್ರಿ. ಈಗಿನ ಛೀ, ಹೆಂಗೆ ಮಾಡಿದ್ರು ಟೇಸ್ಟ್ ಆಗೋತ್ರಿ. ಅದಕ್ಕಾಗಿ ಸ್ಪೆಷಲ್ ಹೋಟೆಲ್ ಸ್ಟೈಲ್ನಾಗ ಚಟ್ನಿ ಹೆಂಗೆ ಮಾಡೋದು ಅಂತೇಳಿ ಯೂಟ್ಯೂಬ್ನಾಗ ನೋಡತ್ತೀನಿ. ಯಾವ್ದು ನೋಡಬೇಕು ಅಂತ ಗೊತ್ತಾಗ್ತಿಲ್ಲ, ಯಾವ್ದು ಮಾಡಬೇಕು. ಸಿಕ್ಕಾಪಟ್ಟೆ ಚಟ್ನಿ ಅದಾವ, ಆದ್ರೆ ಅದನ್ನ ಟೇಸ್ಟ್ ಹೆಂಗಿರ್ತೈತೆ ಅನ್ನೋದು ಯಾರಿಗೆ ಗೊತ್ತು. ನೋಡಿ ಮಾಡಬೇಕು. ಎಷ್ಟು ಚಟ್ನಿ ಮಾಡಿದಾರೋ, ಯಾವ್ದು ಇದ್ರಾಗ ನೋಡಿ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಮ್ಮ ಸ್ಟೈಲ್ದಾಗೆ ಮಾಡೋಣ ಮತ್ತೆ ಯಾಕೆ ಶಿವಾಯ ನಮಃ. ಈಗ ಎಲ್ಲ ಬಿಟ್ಟಾಳು, ಪಡ್ಡು ಮಾಡತ್ತಾಳ. ಹೆಣ್ಮಗಳು ಸರಿ ಇಲ್ರಿ ಈಕಿ. ಏನು ಬೇಕಾದ ಮನ್ಸಿಗೆ ಬಂದಿದ್ದ ಮಾಡ್ತಾಳೆ. ಇಷ್ಟೊತ್ತನ ದೋಸೆ ಎಷ್ಟು ಮಸ್ತ್ ಆಗತೈತಿ, ಅದನ್ನು ಬಿಟ್ಟಾಳು, ಈಗ ಪಡ್ಡು ಮಾಡತ್ತಾಳ.
ಏನು ಅನ್ಸ್ ಮಾಡಿದ್ನಪ್ಪ?
ಹಂಗೆ ಮಾಡ್ಬೇಕು ಮತ್ತೆ. ಯಾವ್ದು ನೋಡಬೇಕು ಗೊತ್ತಾಗ್ತಿಲ್ಲ. ಮೊಬೈಲ್ ಒಡ್ದೈತ್ರಿ, ಹೊಸ ಮೊಬೈಲ್ ತೊಗೊಳೋದೈತಿ. ಯಾವ್ದಾರ ನಿಮ್ಗೆ ಬೆಸ್ಟ್ ಮೊಬೈಲ್ ಅನ್ಸಿದ್ರೆ, ನೀವು ತೊಗೊಂಡಿದ್ರೆ, ಅದೇನಾದ್ರ ಏನಾರ ಚಲೋ ಅನ್ಸಿದ್ರೆ, ಸ್ವಲ್ಪ ರ್ಯಾಮ್, ರೋಮ, ಸ್ಟೋರೇಜ, ಬ್ಯಾಟ್ರಿ ಚಾರ್ಜಿಂಗ ಎಲ್ಲ ಒಂದು ಸ್ವಲ್ಪ ಬೆಸ್ಟ್ ಮೊಬೈಲ್ ಇದ್ರೆ ಹೇಳ್ರಿ.
ಸ್ವಲ್ಪ ಜಾಸ್ತಿ ತುಟ್ಟಿ ತುಟ್ಟಿದಿದ್ರೆ
ಐಫೋನ್ ಬಿಟ್ಟು, ಐಫೋನ್ ಅಂತೂ ಲಕ್ಷಾನುಗಟ್ಲೆ ಐತೆ, ಅದನ್ನು ನಮ್ಗೆ ಎಲ್ಲಿ ತೊಗೊಳಕ್ಕಾಗ್ಬೇಕು. ಅದ್ರ ಸಲುವಾಗಿ ಹೋಲ್ ಒಂದು 50-60ರ ತನಕ, ಆದ್ರೆ ಮೊಬೈಲ್ ಬೆಸ್ಟ್ ಇರಬೇಕು, ಎಲ್ಲ ಚಲೋ ಇರ್ಬೇಕು, ಕ್ಯಾಮ್ರಾ ಕ್ವಾಲಿಟಿ ಗಿಲ್ಟಿ. ಈಗ ನೋಡಿರಿ ಅಂಥ ಡಬ್ಬ ಕ್ಯಾಮ್ರಾ ಐತದ, ಅದ್ರಾಗ ಸರಿ ಬರವಲ್ತು. ಅದ್ರ ಸಲುವಾಗಿ ಒಂದು ಬೆಸ್ಟ್ ಮೊಬೈಲ್ ತೊಗೊಂಡು ಚಲೋ ಕ್ಯಾಮ್ರಾ ಇದ್ದಿದ್ದು ತೊಗೊಂಡು, ಇದು ಸ್ಟೋರೇಜ್ನು ಆಗಾಕತ್ತೈತೆ ರೀ ಮೊಬೈಲ್. ಅದ್ರ ಸಲುವಾಗಿ ಸ್ವಲ್ಪ ಸರಿಯಾಗಿ ವೀಡಿಯೋ ಮಾಡೋಕ್ಕಾಗತ್ತಿಲ್ಲ. ಒಂದು ಚಲೋದು ಮೊಬೈಲ್ ತೊಗೊಂಡು ಆಮೇಲೆ ನೋಡಿರಿ, ಭರ್ಜರಿಯಾಗಿ ವೀಡಿಯೋ ಬರ್ತಾವೆ, ರೀಲ್ಸ್ನು ಹಂಗೆ ಬರ್ತಾವೆ, ವ್ಲಾಗ್ಸು ಹಂಗೆ ಬರ್ತಾವೆ, ಲೈವ ಎಲ್ಲ. ಮೊಬೈಲ್ ತೊಗೊಳೋದೈತಿ, ನಿಮ್ಗೆ ಯಾವ್ದಾರ ಮೊಬೈಲ್ ಗೊತ್ತಿದ್ರೆ ಸಜೆಸ್ಟ್ ಮಾಡಿರಿ. ಓಕೆ, ಬರ್ರಿ ಈಗ ಚಟ್ನಿ ಮಾಡೋಣ. ಮೊಬೈಲ್ ನೋಡಿದ್ರೆ ಕೆಲಸ ಆಗಂಗಿಲ್ಲ, ನಮ್ಮ ಸ್ಟೈಲ್ದಾಗೆ ಮಾಡೋಣ.
ಇದೇನು ನಾವು ರೆಸಿಪಿ ಹೇಳತ್ತಿಲ್ಲ, ಎಲ್ಲಾರ ಮನ್ಯಾಗೂ ಆಲ್ಮೋಸ್ಟ್ ಮಾಡೇ ಮಾಡ್ತಾರೆ ದೋಸೆ, ಚಟ್ನಿ, ಸಾಂಬಾರು. ಇದನ್ನು ನಾವು ರೆಸಿಪಿ ಹೇಳತ್ತಿಲ್ಲ, ನಮ್ಮನ್ನು ನೋಡಿ ಯಾರು ಮಾಡಕ್ಕೆ ಹೋಗ್ಬೇಡ್ರಿ. ಸುಮ್ಮ ಸಂಡೇ ವ್ಲಾಗ್ ಅಷ್ಟೇ ಇದು,
ಮಾಡೋರು ಇಷ್ಟ ಆದ್ರೆ ಮಾಡ್ಲಿ ಬಿಡ.
ಯಾರು ಮಾಡಂಗಿಲ್ಲ. ಯಾಕಂದ್ರೆ ನಾವು ಸುಮ್ಮನೆ ನಮ್ದು ನಾಷ್ಟಾಗ ಮಾಡ್ಕೊಂಡು ತಿನ್ಬೇಕಂತೇಳಿ ಮಾಡತ್ತೀವಿ. ಖರೆ ನಮ್ಮನ್ನು ನೋಡಿ ಯಾರು ಮಾಡಕ್ಕೆ ಹೋಗ್ಬೇಡ್ರಿ, ಸರಿ ಆಗಂಗಿಲ್ಲ. ಏನು ತಗೋಬೇಕು ಈಗ? ಚಾಕು ತಗೋ. ಸ್ಟೀಲಿಂದ ಇದೇನೈತಿ? ಸ್ಟೀಲಿಂದ
ಏನು ಚಾಪ್ ಬಿಡು ಇರ್ಬೇಕು. ನಂಗೆಲ್ಲ ಹುಡ್ಕೊಡಕ್ ಆಗೋಲ್ಲ, ಕೆಲಸ ಮಾಡ್ರೆ ಇದು ಬಿಟ್ಕೊಂಡು ಎಲ್ಲ.
ಏನು ಗಣಂದಾರಿ ಕೆಲಸ ಮಾಡತ್ತೀನಿ ನೀ?
ನಿಮ್ಮ ಮನ್ಯಾಗಿದ್ರ ಬರ ಕೆಲಸ ಹೆಚ್ಚಾಕತ್ ನೋಡ್.
ಓಕೆ, ಇದು ವಿಡಿಯೋ ಭಾಳ ಲಾಂಗ್ ಆಗ್ತೈತಿ, ಇಲ್ಲಿಗೆ ಕಟ್ ಮಾಡ್ತೀವಿ. ಇನ್ನು ರೆಡಿ ಆದ್ಮೇಲೆ ಸ್ಟಾರ್ಟ್ ಮಾಡೋಣ. ಓಕೆ, ಬಾಯ್. ನೋಡ್ರಿ, ಕೊಬ್ಬರಿ ಕಟ್ ಮಾಡಿ ಇಟ್ಕೊಂಡು ಇದು ನಮ್ಮ ಸ್ಟೈಲ್ ಚಟ್ನಿ ರೀ. ಯೂಟ್ಯೂಬ್ ನೋಡ್ಕೊಂಡು ಮಾಡಕ್ಕೆ ಹೋದ್ರೆ ಮತ್ತೆ ಬೇರೆ ಆಗ್ತೈತೆ.
ಎಲ್ಲ ಭಾಳ
ಕೊಬ್ಬರಿ, ಮೆಣಸಿನ್ಕಾಯಿ, ಡಿಸ್ಟರ್ಬ್ ಮಾಡತ್ತೆ. ಒಂದು 4 ಮೆಣಸಿನ್ಕಾಯಿ ಜಾಸ್ತಿ ಬೇಕಂತ ನಾ ಆದ್ರೆ 2 ಹಾಕ್ತಿದ್ದೆ, ಈಗ ನೋಡ್ರಿ 4 ಹಾಕಂತ.
ನಾಲ್ಕೈದು ಕಮ್ಮಿನೇ.
4 ಅಂದ್ರೂ ಕಡಿಮೆ ಅಂತ. ಮೆಣಸಿನ್ಕಾಯಿ ಹಾಕ್ಕೊಂಡು
ಬರ್ಸ್ಕೊತೀನಿ.
ಬೆಳ್ಳುಳ್ಳಿ ರೀ, ಎಲ್ಲರೂ ಸಿಪ್ಪಿ ಸುಲಿದು ಹಾಕ್ತಾರೆ, ನಾವು ಸಿಪ್ಪಿ ಸುಲಿದು ಹಾಕಂಗಿಲ್ಲ, ಹಂಗೆ ಹಾಕ್ತೀವಿ. ಯಾಕಂದ್ರೆ ಇದ್ರಾಗ ಇರೋದು ಟೇಸ್ಟ್ ದಮ್. ಇದನ್ನು ಸುಲಿದು ಬಿಟ್ರೆ ಎಲ್ಲ ಹೋಗ್ಬಿಡ್ತದೆ, ಸುಲಿಬಾರ್ದು, ಹಂಗೆ ಹಾಕ್ಬೇಕು. ಆಮೇಲೆ ಇಷ್ಟು ಅಲ್ಲ ಹಾಕ್ಬೇಕು ರೀ. ಸ್ವಲ್ಪ ಇದೇನಪ್ಪ, ಸ್ವಲ್ಪ ಉಪ್ಪು ಹಾಕ್ಬೇಕು. ಉಪ್ಪು ಸ್ಟೀಲಿನ ಡಬ್ಬಿ ಒಳಗೆ, ಪ್ಲಾಸ್ಟಿಕ್ ಡಬ್ಬಿ ಒಳಗೆ ಇಡಬಾರ್ದು ಅಂತಾರೆ, ಅದಕ್ಕೆ ಇದ್ರಾಗ ಇಟ್ಟು ಉಪ್ಪು ಹಾಕೋಣ. ಆಮೇಲೆ ಇದೇ ಹೇಳೋದಕ್ಕೆ ಭಾಳ ಡಿಸ್ಟರ್ಬ್ ಮಾಡೋದಿದೆ ಮತ್ತೆ ಅಯ್ಯೋ ಹೋಗಿಬಿಟ್ಟೆ ಹೊರಗೆ ಬಂದ್ ಮಾಡೋಣ. ಇಷ್ಟ ಉಪ್ಪು ಹಾಕೊಂಡ್ರಿ ಆಮೇಲೆ ಬೇಕಾದ್ರೆ ಟೇಸ್ಟಿಗೆ ಹಾಕೊಳ್ಳೋದು. ಇಷ್ಟು ಉಪ್ಪು ಹಾಕ್ಕೊಂಡ್ರೆ
ಕೊತ್ತಂಬರಿ ಸೊಪ್ಪ,
ಆಮೇಲೆ ಕೊತ್ತಂಬರಿ ಹಾಕೋಬೇಕ್ರೆ, ಅದನ್ನು ಮರಿಬೇಡ್ರಿ. ಮತ್ತೆ ಕೊತ್ತಂಬರಿ ಎಲ್ಲ ಒಣಗೈತೆ, ಭಾಳ ಭಾಳ ದಿನ ಆಯ್ತು, 2-3 ದಿನ ಆಯ್ತು ತಗೊಂಡು. ಮತ್ತೊಂದಿಷ್ಟು ಶೇಂಗಾ ಹಾಕೊಳ್ಳೋಣ್ರಿ, ಹಸಿ ಶೇಂಗಾ. ಶೇಂಗಾ ಭಾಳ ಬೇಡ, ನಾಲ್ಕೇ ನಾಲ್ಕು ಕಾಳು. ಈಗ ಇದನ್ನು ಗಿರ್ರ ಅನ್ಸೋಣ್ರಿ. ಈಗ ನೋಡ್ರಿ, ರುಬ್ಬಿ ಕೊಡೋ ರಾಜ, ರುಬ್ಬಿ ಕೊಡೋ ರಾಹುಲ ಆಗೈತಿ, ಮಸ್ತಾಗೈತಿ, ಘಮ ಘಮ ವಾಸನೆ ಬರೋದು. ಇದನ್ನ ಒಂದು ಇದ್ರೊಳಗೆ ಹಾಕೊಂಡ್ಬಿಡೋಣ್ರಿ. ಫಸ್ಟ್ ಇದು ಮಿಕ್ಸರ್ ತೆಗೆದ್ಬಿಡೋಣ. ಇದನ್ನು ಇದ್ರೊಳಗೆ ಹಾಕೊಂಡ್ಬಿಡೋಣ. ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಬಿಟ್ರೆ ಚಟ್ನಿ ರೆಡಿ. ಇನ್ನೇನು ಸಾಂಬಾರು ಒಂದು ರೆಡಿ ಆದ್ರೆ ಮುಗೀತು.
ಒಗ್ಗರಣೆ ಬೇಡಪ್ಪ. ಆಂಟಿ ನೋಡು,
ಏನ
ಎಲ್ಲ ಕರಿಯಾಕ.
ಇದು ತೊಗರಿಬೇಳೆ ಕುದಿಸಿಟ್ಟಾಳ್ರಿ, ಇದನ್ನು ಸಾಂಬಾರು ಮಾಡ್ತಾಳೆ. ಆಮೇಲೆ ಪಡ್ಡೆಲ್ಲ ಅದು ಮಾಡೋದು. ನೆಕ್ಸ್ಟ್ ಚಟ್ನಿ ಒಗ್ಗರಣೆ ಕೊಟ್ಟು ಸಾಂಬಾರು ಸ್ವಲ್ಪ ಒಗ್ಗರಣೆ ಕೊಟ್ಬಿಟ್ರೆ ಫೈನಲ್ ನಾಷ್ಟ ಮಾಡೋದು ಒಂದೇ ಕೆಲಸ. ಒಗ್ಗರಣೆ ಕೊಡೋದು ಭಾಳ ಸಿಂಪಲ್ ಐತ್ರಿ ನೋಡ್ರಿ.
ಒಗ್ಗರಣೆ ಮಾಡಪ್ಪಾಜಿ.
ಈ ಫ್ರಿಜ್ನಾಗ ನೀರು ಇಲ್ಲ ತಂದೈತಿ. ಏನಿಲ್ಲ, ಇಂಥದ್ದೊಂದು ಇದು ತೊಗೋಬೇಕ್ರಿ ಚಮಚ. ಇದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕ್ಬೇಕು. ಎಣ್ಣೆ ಹಾಕಿ ಒಗ್ಗರಣೆ ಬೇಡ.
ಸ್ವಲ್ಪ ತೆಗೆದು.
ಇವು ಒಗ್ಗರಣೆ ಬೇಡ ಅಂತಾರೆ, ಸ್ವಲ್ಪ ತೆಗೆದು ಇಟ್ಬಿಡೋದು ಅಷ್ಟೆ. ಇದು ಎಣ್ಣೆ ಹಾಕೋದು ನೋಡ್ರಿ ಹೆಂಗೈತಿ. ಇಷ್ಟು ಸ್ವಲ್ಪ ಎಣ್ಣೆ ಹಾಕೋಬೇಕು. ಆಮೇಲೆ ಇದ್ರ ಜೀರಿಗೆ ಸಾಸಿವೆ ಹಾಕೋಬೇಕು, ಆಮೇಲೆ ಕರಿಬೇವು ಹಾಕೋಬೇಕು.
ಟಿಂಟಿಡೈನ್.
ಟಿಂಟಿಣೆ ಜೀರಿಗೆ ಸಾಸಿವೆ ಈಗ ನೋಡ್ರಿ, ಹಿಂಗೆ ಎಲ್ಲ ಹಾಕಿನಿ. ಒಲೆ ಮೇಲೆ ಕಾಯಿಸ್ಕೋಬೇಕು. ಬೇಕಂದ್ರೆ ನಿಮಗೆ ಒಂದು ನಾಲ್ಕು ಒಂದು ಎರಡು ಒಣ ಮೆಣಸಿನ್ಕಾಯಿ ಹಾಕೋಬೋದು, ನಮಗೆ ಬೇಡ. ಇಷ್ಟು ಇದನ್ನು ಕಾಯಿಸ್ಕೊಂಡು ಇದ್ರೊಳಗೆ ಎದ್ದು ಬಿಟ್ರೆ ಮುಗೀತು, ಚಟ್ನಿ ರೆಡಿ. ಚಟಪಟ ಚಟಪಟ ಅಂದ ತಕ್ಷಣ ಇದ್ರಾಗ ಹಾಕ್ಬಿಡ್ಬೇಕು. ಆಗೈತ್ರಿ. ಇದ್ರಾಗ ರೆಡಿ ಹಾಕೊಂಡ್ರಿ. 1 2 3 ಸ್ಟಾರ್ಟ್. ನೋಡ್ರಿ ಹೆಂಗಾಗೈತೆ ಚಟ್ನಿ. ಇದನ್ನ ಟೇಸ್ಟ್ ನೋಡೋಣ ಬರ್ರಿ. ಮಸ್ತ್ ಆಗೈತೆ. ಯಾವುದೇ ಆಗಲಿ ನಮ್ಮ ಸ್ಟೈಲ್ದಾಗ ಮಾಡಿದ್ರನ ಬೆಸ್ಟ್. ಬೇರೆ ಇನ್ನೊಬ್ಬರು ನೋಡಿ ಮಾಡಕ್ಕೆ ಹೋದ್ರೆ ಸರಿ ಆಗೋಲ್ಲ. ನೆಕ್ಸ್ಟ್ ತೊಗರಿಬೇಳೆ ಸಾಂಬಾರು ಮಾಡ್ತಾಳೆ, ಅದಂತೂ ನಿಮಗೆಲ್ಲ ಗೊತ್ತಿರ್ತೈತೆ, ಅದನ್ನೇನು ತೋರ್ಸಂಗಿಲ್ಲ. ಅದನ್ನೊಂದು ಮಾಡ್ಕೊಂಡು ಬ್ಯಾಟಿಂಗ್ ಮಾಡೋಣ. ಹೊಟ್ಟೆ ಬಂತು ಭಾಳ ಹಸ್ತೈತಿ, ಟೈಮ್ ಅಂತೂ ಭಾಳ ಆಗೈತಿ. ಸಂಡೇ ಅಂತೇಳಿ ಕಿಸಿಂದ ಎಷ್ಟೊತ್ತಿಗೆ ಬೇಕು ಅಷ್ಟೊತ್ತಿಗೆ ಟೈಮ್ ಇಲ್ಲ, ಟೇಬಲ್ ಇಲ್ಲ. 10ಕ್ಕೆ 11ಕ್ಕೆ ಎದ್ದು ಎಲ್ಲ ಮನೆ ಗಿನಿ ಕ್ಲೀನ್ ಮಾಡಿ ಹೊರಗಿಂದೆಲ್ಲ ತೊಳೆದು ಬಾಂಡೆ ಗಿಂಡೆ ಒಗೆನ್ ಗಿಗೇನ್ ಎಲ್ಲ ಮಾಡ್ಯಾಳ. ಮಾಡಿ ಕಿಸಿಂದ ಇನ್ನು ನಾಷ್ಟ ಮಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಟೈಮ್ ಲೇಟ್ ಆಗಿಬಿಟ್ಟೈತಿ. 9:30 10 ಗಂಟೆ ಆಗೈತಿ. ಮತ್ತು ಹೊಟ್ಟೆ ಕೇಳಾತಿಲ್ಲ ಅದು ಹೊಟ್ಟೆ ಹಸ್ಬಿಟ್ಟೈತಿ. ಅದಕ್ಕೆಲ್ಲ ರೆಡಿ ಆಗೈತಿ. ಇನ್ನೇನು ಸಾಂಬಾರು ಒಂದು ರೆಡಿ ಮಾಡಿಕೊಂಡು ಬ್ಯಾಟಿಂಗ್ ಮಾಡ್ತೀವಿ ಬರ್ರಿ.
ಎಲ್ಲ ರೆಡಿ ಆಗೈತಿ, ಸಾಂಬಾರು ಗಿಂಬಾರ್ ಎಲ್ಲ ರೆಡಿ ಐತಿ. ಈಕಿ ನೋಡ್ರಿ ಬೆಣ್ಣೆ ಇಟ್ಕೊಂಡು ಕುಂತಾಳೆ, ಎಲ್ಲದ್ರಾಗೂ ಬೆಣ್ಣೆ ಬೆಣ್ಣೆ ಬೇಕು. ಇದು ನಾಷ್ಟ ಐತಿ, ಪಡ್ಡು ಐತಿ, ಇದ್ರಾಗರ ಬಿಡು, ಎಲ್ಲದ್ರಾಗೂ ಪಡ್ಡು ಬೆಣ್ಣೆ ಬೆಣ್ಣೆ ಬೆಣ್ಣೆ. ಓಕೆ, ಎಲ್ಲ ರೆಡಿ ಆಗೈತ್ರಿ. ಇನ್ನೇನು ತಿನ್ನೋದು, ಬ್ಯಾಟಿಂಗ್ ಮಾಡೋದು ಒಂದು ಬಾಕಿ. ಓಕೆ, ಇವತ್ತಿನ ಸಂಡೇ ಬ್ಲಾಗ್ ಇದಾಗಿತ್ತು ರೀ. ಮತ್ತೇನಿಲ್ಲ, ಇನ್ನೇನು ಟೈಮ್ ಭಾಳ ಆಯ್ತು, ಹೊರಗೆ ಹೋಗಿ ಬರ್ತೀವಿ. ಯಾರು ನಾಷ್ಟ ಮಾಡೋಣ ಬರ್ರಿ, ಇನ್ನೇನು ಸ್ವಲ್ಪ ಹೊರಗೆ ಹೋಗಿ ಬರ್ತೀವಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Okay, tata, bye bye bye.
Bye.